ಎಷ್ಟು ದಿವಸಕ್ಕೆ ಒಂದ್ಸಲ ಕಟಾವು ಮಾಡ್ತೀರಾ?
ಸರ್, 40, 45 ಸ್ಟಾರ್ಟ್ ಆದರೆ ಒಂದು 20 ದಿವಸ ಬರುತ್ತೆ.
ಹ್ಞೂ ಹ್ಞೂ ಹಾಂ.
20 ದಿವಸಕ್ಕೆಲ್ಲ ಆಮೇಲೆ ಒಂದು ಫ್ರೆಶ್ ಆಗುತ್ತೆ.
ಓ,
ಜಾಸ್ತಿ ಬರ್ತದೆ.
ಸೊಪ್ಪು. ಹಾಂ ಹಾಂ.
ಸೊಪ್ಪು ಇಂಪಾರ್ಟೆಂಟ್ ಅಲ್ವರ. ನೀವು ಮೂಲಂಗಿಗಿಂತ ಸೊಪ್ಪೇ ಜಾಸ್ತಿ ಔಷಧಿ ಗುಣ ಇರೋದು.
ಓ, ಸೊಪ್ಪನ್ನು ತರಕಾರಿ ಥರ ಯೂಸ್ ಮಾಡ್ತಾರೆ.
ಅದೇ ಅದರಲ್ಲೇ ಔಷಧಿ ಗುಣ ಜಾಸ್ತಿ ಇರೋದು.
ಪಲ್ಯ ಎಲ್ಲ ಮಾಡ್ತಾರಲ್ಲ.
ಪಲ್ಯ ಮಾಡೋದು.
ಹಿಂಗೆ ಸರ್ ಮೂಲಂಗಿ ಪರವಾಗಿಲ್ಲ ರೇಟ್ ಈಗ?
ಇದು ಈಗ ಈ ವಾರದಿಂದ ಪರವಾಗಿಲ್ಲ ಸರ್.
ಹಾಂ ಹಾಂ ಹಾಂ.
ಮೊದಲು ಈ ವರ್ಷದಿಂದ ರೇಟ್ ಇರಲಿಲ್ಲ. ಈ ವಾರ ಏನೋ ಜಂಪ್.
ಓಕೆ ಓಕೆ. ಓ, ಅದರಿಂದ ಸೊಪ್ಪಿಗೆ ಡಿಮ್ಯಾಂಡ್ ಬಂದಿರೋದು ಈಗ. ಸೊಪ್ಪನ್ನ ಕಟ್ಟಿಸಲ್ಲ, ಇದ್ದೇ ಇರುತ್ತೆ.
ಇಲ್ಲ, ಸೊಪ್ಪು ನಾವು ಎನಿ ಟೈಮ್ ಸೊಪ್ಪು.
ಹ್ಞೂ ಹ್ಞೂ ಹ್ಞೂ.
ಸಿಕ್ಕಾಪಟ್ಟೆ ರಿಸ್ಕು ಸೊಪ್ಪು ಮಾಡೋದು.
ಹಾಂ ಹಾಂ ಹಾಂ.
ಬಟ್ ಕಂತೆ ಮಾಡೋದು ಸುಲಭ. ಇವಾಗೇನು ಇದೇ ರೂಢಿ ಆಗ್ಬಿಟ್ಟಿದೆ.
ಗೊಬ್ಬರ ಎಲ್ಲ ಸರ್ ಏನು ಕೊಡ್ತಾ ಇದ್ದೀರಾ?
ಸ್ವಲ್ಪ ಎಲ್ಲ ಕೋಳಿ ಗೊಬ್ಬರ, ದನಿನ ಗೊಬ್ಬರ,
ಹಾಂ ಹಾಂ. ಔಷಧಿ ಎಲ್ಲ ಹೊಡಿಬೇಕಾ ಇದಕ್ಕೂ?
ಔಷಧಿ ಒನ್ ಟೈಮ್ ಎರಡು ಟೈಮ್.
ಹಾಂ.
ಅದು ಸಣ್ಣ ನೋಡಿ ಈ ಸ್ಟೇಜಲ್ಲಿದ್ದ ಹೊಡಿತೀವಿ.
ಹ್ಞೂ ಹ್ಞೂ ಹ್ಞೂ.
ಆ ಸ್ಟೇಜಿಗೆ ಬರ್ಬೇಕಾದ್ರೆ 20 ದಿವಸ ಆಗುತ್ತೆ.
ಹಾಂ ಹಾಂ ಹಾಂ.
ಸ್ವಲ್ಪ ಹೊಡಿತೀವಿ, ಇಲ್ಲಾಂದರೆ ಹುಳ ಕಂಟ್ರೋಲ್ ಆಗಲ್ಲ.
Okay okay. ಎಷ್ಟು ಸರ್ ಒಂದ್ಸಲಿ ಕಟಾವು ಮಾಡಿದ್ರೆ?
ಫುಲ್ ಆರ್ಗ್ಯಾನಿಕಲ್ಲಿ ಬೆಳೆಯೋಕ್ಕಾಗಲ್ಲ ಸರ್.
ತುಂಬ ಕಷ್ಟ ಇದೆ. ಎಷ್ಟು ಕ್ವಿಂಟಲ್ ಬರುತ್ತೆ ಸರ್ ಒಂದ್ಸರಿ ಹಾರ್ವೆಸ್ಟ್ ಮಾಡಿದ್ರೆ?
ಏನಿಲ್ಲ ಇದು ನಮಗೀಗ ಅದ್ರಾಗೆಲ್ಲ ಒಂದು 6,000ರಿಂದ 7,000 ಕಟ್ಬೋದು.
ಹ್ಞೂ. ಕಟ್ಟು.
ಹಾಂ, ಕೆಲವು ಟೈಮಲ್ಲಿ ಲಾಸ್ ಆಗ್ತದೆ, ಕೆಲವು ಟೈಮಲ್ಲಿ ಲಾಭ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ಏನು
ಹ್ಞೂ. ಆಳುಗಳು ಸಿಗ್ತಾರಾ ಸರ್ ಸುತ್ತಮುತ್ತ?
ಹಾಂ ಸರ್.
ಸಿಗ್ತಾರೆ ಇಲ್ಲಿ, ಪರವಾಗಿಲ್ಲ.
ಆದ್ರೆ
ಎಷ್ಟು ಸರ್ ಇವಾಗ ಮಾರ್ಕೆಟಲ್ಲಿ ಏನು ನೋಡ್ತಿದೆ ರೇಟ್ ಈಗ ಕಟ್ಟಿಗೆ?
ಸರ್ ಇವತ್ತು 20 ರೂಪಾಯಿ ಹೋಗ್ತದೆ.
20 ರೂಪಾಯಿ.
20, 25, 30.
ಹಾಂ ಹಾಂ.
ಶನಿವಾರ ಭಾನುವಾರ ಸ್ವಲ್ಪ ರೇಟ್ ಜಾಸ್ತಿ ಇರ್ತದೆ.
ಜಾಸ್ತಿ. ಹ್ಞೂ ಹ್ಞೂ ಹ್ಞೂ.
ಮಾಮೂಲಿ ನಾರ್ಮಲ್ ಟೈಮಲ್ಲಿ. ಮತ್ತು ಈಗ ಒಂದು ವಾರ ಆಗಿದೆ ರೇಟ್ ಜಾಸ್ತಿ ಆಗಿ. ಮೊದಲು ಎಲ್ಲ 10 ರೂಪಾಯಿ 5 ರೂಪಾಯಿಗೆಲ್ಲ ಆಗ್ಬಿಟ್ಟಿತ್ತು.
ಹೌದಾ? ಹಾಂ ಹಾಂ. ಹೌದಾ? ಕಟ್ಟಿಗೆ ಲಾಸ್ ರೈತಂಗೆ.
5 ರೂಪಾಯಿ ಒಂದು ಕಟ್ಟು 5 ರೂಪಾಯಿ ಆಗುತ್ತೆ. Full loss.
ಹಾಂ ಹಾಂ. ಇದು ನೀರಲ್ಲಿ ಎಷ್ಟು ಸಲ ತೊಳಿಬೇಕು ಸರ್ ಇದನ್ನು ಮೂಲಂಗಿ?
ಮೂಲ ಇಲ್ಲ, ಒಂದೇ ಸತಿ. ಈಗ ಪೈಪ್ ಹಾಕೊಂಡು ಸ್ವಲ್ಪ ಫ್ರೆಶ್ ಮಾಡ್ಕೊಂಬಿಡ್ತೀವಿ ನೀರು.
ಒಂದೇ ಸಲ ಅಷ್ಟೇ.
ಇದು ಫ್ರೆಶ್ ಮಾಡ್ಕೊಂಬಿಟ್ಟು.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ. ಸೊ ಮೂಲಂಗಿ ಬಿಟ್ಟರೆ ಬೇರೆ ಏನು ಬೆಳಿತೀರಾ?
ನಾನಾ ಸ್ವಲ್ಪ ಮೆಣಸಿನ ಗಿಡ, ಬದನೆ ಗಿಡ, ಆ ಬೆಂಡೆ ಹಾಕಿದ್ದೀವಿ ನೋಡ್ರಿ ಆ ಸೆಡ್ ಹತ್ರ.
ಹಾಂ ಹಾಂ. ಓಕೆ.
ಹೋಗಿದ್ದು ಬನ್ನಿ, ಪರವಾಗಿಲ್ಲ.
ಹ್ಞೂ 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 ಹ್ಞೂ.
ಹಾಸನದಾಗ ಸ್ವಲ್ಪ ಫೈನಾಗೈತೆ ಬೆಂಡೆ, ಟಾಪ್ ಬೆಂಡೆ ಐತೆ.
Okay okay.
ಬೆಂಡೆ ಈಗ ಆ ಮೇಲ್ಗಡೆ ಇನ್ನೊಂದು ತುಂಡಕ್ಕೆ ಇದು ಗೆಡ್ಡೆ ಗೆಡ್ಡೆ ಮಾಡ್ತಾಯಿದ್ವಿ.
ಸೊ ಗೆಡ್ಡೆಕೋಸು.
ಹಾಂ, ಅದು ಬೇರೆ ಜಮೀನು, ಇದು ಬೇರೆ ಜಮೀನು.
ಹ್ಞೂ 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 ಹ್ಞೂ.
ನಾವೆಲ್ಲ ಲೀಸ್ಗಿರೋದು, ಸ್ವಂತ ಜಮೀನಲ್ಲ.
ಲೀಸ್ ತೊಗೊಂಡಿರೋದು. ಓಕೆ. ಇದು ಯಾವ ಊರು ಸರ್ ಇದು?
ಇದು ಕೃಷ್ಣಸಾಗರ ಇದು.
ಕೃಷ್ಣಸಾಗರ.
ಹೋಗಿದ್ದು ಬನ್ನಿ, ಬೆಂಡೆ ಗಿಡ ಚೆನ್ನಾಗಿದೆ, ನೋಡ್ಕೊಂಬನ್ನಿ ಇವತ್ತು ಹೋಗಿ.
ಹಾಂ. ತಮ್ಮ ಫೋನ್ ನಂಬರ್ ಹೇಳ್ಬೋದಾ?
ಹಾಂ, ಹೇಳ್ತೀವಿ.
ಹೇಳಿ. ಹ್ಞೂ.
9845508489.
ತಮ್ಮ ಹೆಸರು?
ಶ್ರೀನಿವಾಸ್ ಅಂತ.
ಶ್ರೀನಿವಾಸ್. ಇದೇ ಗ್ರಾಮ ನಿಮ್ಮದು?
ಹಾಂ, ಇಲ್ಲ, ಗಿಡ್ಡೇನಹಳ್ಳಿ ನಮ್ದು ಇಲ್ಲಿಂದ 6 ಕಿಲೋಮೀಟ್ರು.
ಗಿಡ್ಡನಹಳ್ಳಿ. ಓಕೆ.
ಹೋಗ್ಬಿಟ್ಟು ಹಾಂ ಗುತ್ತಿಗೆ.
ನೀವು ಗುತ್ತಿಗೆ ತೊಗೊಂಡು ಮಾಡ್ತಾ ಇದ್ದೀರಾ ಇಲ್ಲಿ? ಹ್ಞೂ ಹ್ಞೂ. ಎಷ್ಟು ಸರ್ ಒಂದು ಎಕರೆ ಬೆಳಿಬೇಕು ಅಂದರೆ ಎಷ್ಟು ಗೊಬ್ಬರ ಬೇಕಾಗುತ್ತೆ ಮೂಲಂಗಿ ಎಲ್ಲ? ಎಷ್ಟು ಲೋಡು?
ಇದಾ ಸರ್, ಈಗ ನೋಡಿ ಆ ಬೈಲು ಒಂದು ಸ್ವಲ್ಪ ಹೆಚ್ಚು 1 ಎಕರೆ ಬರುತ್ತೆ.
ಹ್ಞೂ ಹ್ಞೂ
ಒಂದು 2 ಟ್ಯಾಕ್ಟ್ರ್ ದನಿನ ಗೊಬ್ಬರ, ಅದೇ ಕೊಟ್ಟಿಗೆ ಗೊಬ್ಬರ, ಒಂದು ಟ್ಯಾಕ್ಟ್ರ್ ಕೋಳಿ ಗೊಬ್ಬರ, ಒಂದು 2 ಚೀಲ ರಸಗೊಬ್ಬರ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ರಸಗೊಬ್ಬರ 20 20 ಆ ಥರ ಇಲ್ಲ?
ಅಂದರೆ ರಸಗೊಬ್ಬರ ಅಂದರೆ ಯೂರಿಯಾ 20 ಹಾಕೋದು ನಾವು.
20. ಹಾಂ ಹಾಂ ಹಾಂ.
ಯೂರಿಯಾ ಯೂಸ್ ಮಾಡಲ್ಲ ನಾವು.
ಓಕೆ ಓಕೆ.
10 ವರ್ಷದಿಂದ ಇದು ಮಾಡ್ತೀವಿ.
ಹ್ಞೂ ಹ್ಞೂ ಹಾಂ.
10 ವರ್ಷದಿಂದ ಯೂಸ್ ಮಾಡ್ತೀವಿ ಯೂರಿಯಾ, ಯಾವತ್ತೂ ನಾವು ಯೂಸ್ ಮಾಡೋದು.
ಹ್ಞೂ ಹ್ಞೂ ಹಾಂ. ಇದು ಬೀಜ ಹಾಕ್ತೀರಾ ಸರ್, ಸಸಿಗಳು ತೊಗೊಂಬರ್ತೀರಾ ನೀವು?
DAP ಇಲ್ಲ, ಬೀಜ ಬೀಜ
ಬೀಜದಿಂದನೇ ಬರೋದು. ಹಾಂ ಹಾಂ ಹಾಂ.
KTX 999 ಅಂತ ಬರುತ್ತೆ.
ಬೀಜಗಳು. ಓಕೆ. ಹ್ಞೂ ಹ್ಞೂ ಹ್ಞೂ. ಎಷ್ಟು ಸರ್ ಒಂದು ಎಕರೆಗೆ ಎಷ್ಟು ಕೆಜಿ ಬೀಜ ಬೇಕು?
ನಾವು ಒಂದು ಎಕರೆಗೆ ಈಗ ಅದಕ್ಕೆ 5 kg ಬೀಜ ಹಾಕಿದ್ವಿ, 50 packet.
5 kg.
ಒಂದು ಪಾಕೆಟ್ ಬಂದದು 380 ರೂಪಾಯಿ.
ಹಾಂ ಹಾಂ. ಓಕೆ. 45 ದಿವಸ ಖಾಲಿ ಮಾಡಿಬಿಡ್ತೀರಾ ಅದನ್ನು ಒಂದ್ಸಲ?
45 ಖಾಲಿ ಮಾಡಲೇಬೇಕು, ಇಲ್ಲಾಂದರೆ ಅನ್ಫ್ರೆಶ್ ಆಗುತ್ತೆ, ಚೆನ್ನಾಗಿರಲ್ಲ, ಯಾರು ಲೈಕ್ ಮಾಡಲ್ಲ ಯಾರು.
ಮಾಡಲೇಬೇಕು. ಹಾಂ, ಬಲ್ತು ಬಿಡುತ್ತೆ. ಹಾಂ
ನೋಡಿ ಅದರಲ್ಲೆಲ್ಲ ರೋಟ್ರಿ ಹೊಡ್ಸೆಲ್ಲ ಆ ಕಡೆ ಆ ಮೇಲ್ಗಡೆ ತುಂಡದಲ್ಲಿ ಎಲ್ಲ ಇಟ್ಟಾಡ್ತೈತೆ, ಹೋಗ್ಬಿಡ್ತದೆ, ಸಿಕ್ಕಾಬಿಟ್ಟೆ ಹೋಗ್ಬಿಡ್ತದೆ.
ಹಾಂ ಹಾಂ. ಓ ಹೋ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ. ನೀವು ಸದ್ಯಕ್ಕೆ ಸಿಗಳಿ ಬಿಟ್ಟು ಎಲ್ಲೂ ದಾಸನ್ಪುರಲ್ಲಿ ಇಲ್ಲಿ ಹಾಕಲ್ಲ?
ಸರ್ ನನಗೆಲ್ಲ ಆಲ್ಮೋಸ್ಟ್ ಇಲ್ಲಿಗೆ ಆರ್ಡರ್ ಜಾಸ್ತಿ, ಯಾಕೆಂದರೆ ರೀಸನಬಲ್ ಕೊಟ್ಬಿಡ್ತೀವಲ್ಲ.
ಇಲ್ಲೇ ಬರ್ತಾರೆ. ಹೌದಾ? Okay okay.
ನೋಡಿ ಎಲ್ಲರೂ 35 ರೂಪಾಯಿ ಮಾರ್ತಾವ್ರೆ ಇವಾಗ ಆಲ್ರೆಡಿ ಕಟ್ಟು.
ಹಾಂ ಹಾಂ ಹಾಂ.
ನಾವು ನಿನ್ನೆ ಗಂಟೆನೇ 20 ರೂಪಾಯಿ ಮಾಡಿದ್ವಿ, ಇವತ್ತೇ 25 ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿದೆ. Okay okay.
ಆಮೇಲೆ ಗಾಡಿಯವರು ಪಾಪ ತರಕಾರಿ ಗಾಡಿಯವರು ಬರ್ತಾರಲ್ಲ, ಆ ಮಾರ್ಕೊಳೋರಿಗೆ ಮಾಮೂಲಿ 20 ರೂಪಾಯಿ ಹೋಲ್ಸೇಲ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ. ಸಣ್ಣ ಪುಟ್ಟದವ್ರಿಗೂ ಕೊಡ್ತೀರಾ, ಹೋಲ್ಸೇಲ್ದವ್ರಿಗೂ ಕೊಡ್ತೀರಾ? ಯಾರು ಬಂದರು?
ಹಾಂ, ಈ ಒಂದು ಕಟ್ಟೆ ಎರಡು ಕಟ್ಟೆ ತಗೊಂಡ್ರೆ 25 ಕೊಡ್ತಾಯಿದ್ದೀವಿ ಇವತ್ತಿಂದನೇ.
25. ಹಾಂ.
ನಿನ್ನೆ ಗಂಟೆ 20 ಮಾರ್ದು, ಇವಾಗ ಸ್ವಲ್ಪ ರೈಟ್ ಜಂಪ್ ಆಗಿದೆ ನಿನ್ನಿಂದ.
ಓಕೆ. ನೀರಿಗೇನು ತೊಂದರೆ ಇಲ್ಲ ಸರ್ ಇಲ್ಲಿ?
ಸರ್ ನೀರು ಸಮುದ್ರ ಸರ್, ಇಲ್ಲೇ ಐತೆ ನೋಡ್ರಿ, 5 3 4 2 ಬೋರ್ ಐತೆ ನನಗೆ.
ಸಮುದ್ರ. ಹಾಂ ಹಾಂ ಹಾಂ. ಚೆನ್ನಾಗಿದೆ. ಓ, ಕೆರೆ ಪಕ್ಕದಲ್ಲೇ ಇದೆಯಲ್ಲ.
ಇಲ್ಲ ಇದು ನೋಡ್ರಿ, ಇಲ್ಲೊಂದು ಬೋರ್ ಐತೆ, ಇದು ಬಂದು 200 ಅಡಿ 250 ಅಡಿ.
ಹಾಂ ಹಾಂ ಹಾಂ.
ಆ ಜಮೀನು ಬೇರೆ ಇರೋದು, ಅದ್ರಾಗ ಒಂದು ಬೋರ್ ಇದೆ, 2 ಬೋರ್ ಇದೆ.
ಹ್ಞೂ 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 ಹ್ಞೂ.
6 ಎಕರೆಗೆ 2 ಬೋರ್ ಇದೆ.
ಚೆನ್ನಾಗಿದೆ. ಹ್ಞೂ.
ನಾವೆಲ್ಲ ಏನೋ 4-5 ಥರ ತರಕಾರಿ ಮಾಡೋಣ ಅಂತ ಮೂವ್ ಮಾಡಿದ್ವಿ.
Okay okay. ಬರೀ ತರಕಾರಿ ಬಿಟ್ಟು ಹಣ್ಣೆಲ್ಲ ಏನು ಬೆಳೆಯಲ್ಲ?
ಇಲ್ಲ ಸರ್, ಏನಿಲ್ಲ, ನನಗೆ ಜಾಸ್ತಿ ಆಲ್ಮೋಸ್ಟ್ ಮೂಲಂಗಿನೇ.
ಓಕೆ. ಹ್ಞೂ ಹ್ಞೂ. ಸೊಪ್ಪು ಸರ್ ಬೇರೆ ಏನು ಬೆಳಿತೀರಾ ಸೊಪ್ಪಲ್ಲಿ?
ಸೊಪ್ಪು ಸ್ವಲ್ಪ ದೊಂಟಾಕ್ತೀವಿ, ಹಾಂ, ಅದೆಲ್ಲ ಸೈಡ್ಸ್ ಅಷ್ಟೇ, ಮೇಯ್ನ್ ನಮ್ಮದು ಮೂಲಂಗಿನೇ.
ದಂಟು. ಹ್ಞೂ ಹ್ಞೂ. ಓಕೆ. ಹಾಂ ಹಾಂ ಹಾಂ.
ಸಿಕ್ಕಾಪಟ್ಟೆ
ಅಂದರೆ ನೀವು ಡೈರೆಕ್ಟಾಗಿ ಹೋಗಲ್ಲ, ಹೋಲ್ಸೇಲ್ ಇಲ್ಲೇ ಬಂದುಬಿಡ್ತಾರಾ ಅಷ್ಟೇ?
ಎಲ್ಲ ಇಲ್ಲೇ ಬರ್ತಾರೆ, ಎಲ್ಲ ಅಪರೂಪ ಸರ್.
ನೀವು ಹೋಗೋದಿಲ್ಲ ಮಾರ್ಕೆಟ್ಗೆ? ಅಪರೂಪ ಹೋಗ್ತೀರಾ.
ರೈಟ್ ಡೌನ್ ಆದಾಗ ಮಾತ್ರ ಮಾರ್ಕೆಟ್ ಸಿಗಲಿಗೆ.
ಹಾಂ. ಕೊತ್ತಂಬರಿ ಮೆಂತ್ಯ ಎಲ್ಲ ಏನು ಹಾಕಲ್ಲ?
ಅವೆಲ್ಲ ಮಾಡೋಕೆ ರಿಸ್ಕ್ ಆಗುತ್ತೆ ಸರ್, ಜಾಸ್ತಿ ಓವರ್ ರಿಸ್ಕ್ ಆಗುತ್ತೆ.
ರಿಸ್ಕ್. ಓಕೆ. ಹ್ಞೂ ಹ್ಞೂ ಹ್ಞೂ.
ಇದು ಮಾಡೋಕೆ ಸಾಕಾಗ್ತೈತೆ ನೋಡಿ.
ಹಾಂ ಹಾಂ.
ಇದನ್ನು ಮುಗಿಸೋದು 7 ಗಂಟೆ ಅಂದರೆ ಬೆಳಗ್ಗೆ ಬೆಳಗ್ಗೆ ಸೇಲ್ ಆಗುತ್ತೆ 5:30.
ಇವತ್ತು ತೊಗೊಂಡೋಗಿ ಬೆಳಗ್ಗೆ ಸೇಲ್ ಆಗುತ್ತಾ ಇದು? ಇವತ್ತೇ ಸೇಲ್ ಆಗಿಬಿಡುತ್ತಲ್ಲ ಬೆಳಗ್ಗೆ 5:30 6 ಗಂಟೆಗೆ. ಹ್ಞೂ ಹ್ಞೂ.
ಆಮೇಲೆ ಈ ಬೆಳಗ್ಗೆ ಡೇ ಟೈಮಲ್ಲಿ ಮಾರೋರು ನಮ್ಮ ಹತ್ರ ಬಂದು ತಗೊಂಡು ಹೋಗ್ತಾರೆ ಜಾಸ್ತಿ.
ಹಾಂ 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 ಹಾಂ. Okay okay. ಅದೇ ಗಾಡಿ ಮೇಲೆ ಮಾರ್ಕೊಂಡು ಹೋಗೋರು ಅದರೆಲ್ಲ ಬಂದು ಹೋಗ್ತಾರಾ?
ಹಾಂ ಹಾಂ, ಆ ಥರದೆಲ್ಲ ತಗೊಂತಾರೆ. ನಾವೇನೋ 5 ರೂಪಾಯಿ ಕಡಿಮೆ ಕೊಟ್ಕೊಡ್ತೀವಿ ಅವ್ರಿಗೆ, ಅವರು ಒಂದು 5 ರೂಪಾಯಿ ಇಟ್ಕೊಂಡು ಮಾರ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿದೆ. ಓಕೆ. ಅಂದರೆ ಇದನ್ನು ಎಲೆ ಮುರಿದ್ಬಿಟ್ಟು ಕೆಜಿ ಲೆಕ್ಕದಲ್ಲಿ ಮಾರಲ್ಲ ಅವರು, ಹಿಂಗೆ ಕಟ್ಲೆಕ್ಕಲ್ಲೇ ಮಾರ್ತಾರೆ.
ಸರ್ ನಾನು ಕಟ್ಲೆಕ್ಕನೇ ಯೂಸ್ ಮಾಡ್ಬೇಕು, ಯಾಕೆಂದರೆ ಈ ಎಲೆಯಿಂದ ಇಲ್ಲ ಇಲ್ಲ ಅವರು ಕಟ್ಲೆಕ್ಕನೇ.
ಹಾಂ. ಅಲ್ಲಲ್ಲ, ನಿಮ್ಮಲ್ಲ, ಅವರು ಆಚೆಗಡೆ ಮಾರೋರು ಗಾಡೀಲಿಲ್ಲ, ಕಟ್ಲೆಕ್ಕನೆ.
ಹಾಂ, ಇದು ಎಲೆ ಇರುತ್ತೆ ಸರ್, ಅದು ಎಲೆ ಗೊತ್ತಿರೋರ್ಗೆ ಮಾತ್ರ ಗೊತ್ತಿದ್ದು.
ಹ್ಞೂ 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 ಹ್ಞೂ.
ಈ ಎಲೆ ಐತಲ್ಲ ಇದು ಸರ್, 41 50 ದಿವಸ ರೆಗ್ಯುಲರಾಗಿ ತಿಂದ್ರಿದು ಎಷ್ಟೋ ಜನಗಳಿಗೆ ಶುಗರು, ಡಯಾಬಿಟಿಸ್ ಅವು ಇವು ಹಲವಾರು ಕಾಯಿಲೆ ಕಡಿಮೆ ಆಗ್ಬಿಡುತ್ತೆ.
ಹಾಂ, ಶಕ್ತಿ. ಹೌದೌದು. ಹಾಂ, ಹೌದೌದು. ಇಲ್ಲ, ನಾವು ಕೋಳಿಗಳಿಗೆಲ್ಲ ಸೊಪ್ಪು ಹಾಕ್ತಾ ಇದ್ವಿ. ಮೂಲಂಗಿ ಸೊಪ್ಪು ತುಂಬ ಇಷ್ಟಪಟ್ಟು ತಿಂತವೆ ಕೋಳಿಗಳು.
ತುಂಬ ಈ ಎಲೆ ಇಷ್ಟು ಮಾಡೋಕ್ಕೇ ಸಿಕ್ಕಾಪಟ್ಟೆ ಕಷ್ಟಪಡ್ತೀವಿ ನಾವು.
ಹ್ಞೂ. ಇದಾಗೆ ಮೂಲಂಗಿ ರಸ ಕುಡಿತಾರೆ ಈಗ, ಮೂಲಂಗಿ ಸೊಪ್ಪಿಂದು ಆ ರಸ ಮಾಡ್ಕೊಂಡು ಮಿಕ್ಸ್ ಹ್ಞೂ ಹ್ಞೂ.
ಹೌದು, ಇಲ್ಲ ಪನ್ನೀರ್ ಥರ ಮಾಡಿ ತಿಂತಾರೆ, ನಾವು ತಿಂತೀವಿ. ಆಮೇಲೆ ಈಗ ಒಂದು ಹೊಸದು ರೆಡ್ ಮೂಲಂಗಿ ಸ್ಟಾರ್ಟ್ ಮಾಡಿದ್ದೀವಿ, ಅಲ್ಲಿ ಇಟ್ಟಿದ್ದೀನಿ ನೋಡ್ರಿ.
ಕೆಂಪುದು. ಹಾಂ ಹಾಂ ಹಾಂ. ಅದು ಹೆಂಗೆ ಸರ್ ರುಚಿ ಹೆಂಗಿದೆ ಅದಕ್ಕೆ ಇದಕ್ಕೂ ಡಿಫ್ರೆನ್ಸ್?
ಅದಕ್ಕೂ ಇದಕ್ಕೂ ನಾಟಿ ಕೋಳಿ ಫಾರಂ ಕೋಳಿ ಥರ ಇದು.
ಹಾಂ,
ಬೈಲರ್ ಕೋಳಿಗೂ ನಾಟಿ ಕೋಳಿಗೆ ಏನು ಡಿಸ್ಟೆನ್ಸ್ ಐತೋ ಅಷ್ಟು ವ್ಯತ್ಯಾಸ ಐತೆ.
ಓಕೆ. ಹ್ಞೂ ಹ್ಞೂ ಅಂದರೆ ಸುಮ್ಮನೆ ನಾಟಿ ಥರ ಅದು ಆಲ್ಮೋಸ್ಟು.
ಹಾಲು 90 100 100% ನಾಟಿನೇ, ಪ್ಯೂರ್ ನಾಟಿನೇ.
ಹ್ಞೂ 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 ಹಾಂ, ಫಸ್ಟ್ ಟೈಮ್ ಹಾಕಿರೋದಾ, ಮೊದಲೇ ಹಾಕಿದ್ರಾ?
ಎಲೆ ಅದು ಗೊತ್ತು ಸರ್. ನನಗೆ ಬೀಜ ಸಿಕ್ಕಿರಲ್ಲ, ಮೊನ್ನೆ ಈಗ ಸಿಕ್ಕೈತೆ ನೋಡಿ.
ಓ ಹೋ ಹೋ, ಓಕೆ ಓಕೆ. ಹ್ಞೂ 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 ಹ್ಞೂ
ಇಲ್ಲಿ ಅಲ್ಲಿ ಹಾಕಿದ್ದೀವಿ ನೋಡಿ, ಈ ಕಡೆ ಲಾಸ್ಟಲ್ಲಿ ಏಕು ಹಾಕಿದ್ದೀವಿ.
ಹ್ಞೂ
ಅದರಲ್ಲಿ ಆ ಕಡೆ ಬೇರೆ ಕಲರ್ ಥರ ಚೇಂಜ್ ಐತೆ, ಈ ಕಡೆ ಚೇಂಜ್ ಐತೆ.
ಓಕೆ ಓಕೆ. ಹ್ಞೂ ಹ್ಞೂ ಪರವಾಗಿಲ್ಲ ಸರ್.
ಹೋಗಿದ್ದು ಬನ್ನಿ ಲಾಸಿಂಗ್ ಹೋಗಿ, ಏನು ನಾಯಿಗಳದ್ದೇನು ಕಾಟ.
ನೀವು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದೀರಾ?
ಹಾಂ, ಮಾಡಿದ್ದೀನಿ.
ಓಕೆ, ಏನು ಹೆಸರು ಸರ್ ಅದು?
GN Nagaraju Srinivas.
Okay okay. ಅದ್ರಲ್ಲಿ ಏನೇನು ಹಾಕ್ತೀರಾ ನೀವು ಮಾಹಿತಿ ಬಗ್ಗೆ?
ಅದೇ ಇದೆ ಜಮೀನ್ದು, ತೋಟಗಳದ್ದು ಮತ್ತು ಔಷಧಿಗಳದ್ದು ಯಾವ್ಯಾವ ಥರ ಬೇಕು.
ತೋಟಗಳದ್ದು. ಹಾಂ ಹಾಂ, ರೈತರಿಗೆ ಹೆಲ್ಪ್ ಆಗೋ ಥರ.
ಯಾಕೆಂದರೆ ಮೂಲಂಗಿಂದ ಸಿಕ್ಕಾಪಟ್ಟೆ ಜನ ನೆಲ ಕಚ್ಚಿ ಹೊಂಟೋದ್ರು ಈ ಸತಿ 2-3 ವರ್ಷದಿಂದ.
ಹ್ಞೂ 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 ಓಕೆ.
ಅದು ಗೊತ್ತಿರೋದು ಮಾತ್ರ ಹಾಕ್ತಾರೆ.
ಹಾಂ ಸರ್, ನಿಮ್ಮ ಪ್ರಕಾರ ಪೂರ್ತಿ ಸಾವಯವದಲ್ಲಿ ಬೆಳೆಯೋಕ್ಕೆ ಕಷ್ಟ ಇದೆ ಅಂತ ಇದ್ದೀರಾ?
100% ಕಷ್ಟ
ಕಷ್ಟ ಇದೆ. Okay okay.
ನಮಗೆ. ಯಾಕೆಂದರೆ ಇವತ್ತಿನ ಲೇಬರು ಇವೆಲ್ಲ, ಯಾಕೆಂದರೆ ನಾವು ಬೇಕಾದ್ರೆ ನಮ್ಗೆ ಲಾಭ ಕಡಿಮೆನೇ ಸಿಗಲಿ ನಮಗೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಅದನ್ನ ಪರ್ಫೆಕ್ಟಾಗಿ ಇದು ಒಂದು ರೋಗ ಬರುತ್ತೆ ಗುಜ್ಜಿ ಅಂತ ನೋಡಿ, ಆ ಥರ ಎಲ್ಲ ಅಲ್ಲಿ ಎಲೆ ಎಲ್ಲ ಗೆಡ್ಡೆ ಮೇಲೆ ಬರುತ್ತೆ.
ಹಾಂ ಹಾಂ ಹಾಂ, ಅದೇ ಎಲೆ ಎಲ್ಲ ತುತ್ತು ತುತ್ತು ಬರುತ್ತಲ್ಲ. ಹಾಂ ಹಾಂ ಹಾಂ
ಅದನ್ನು ನಾವು ವಾಸಿ ಮಾಡ್ತೀನಿ ಅಂದರೆ ನಾನು ಅವರು ಏನು ಇದು ಹಾಂ ನೋಡಿ ಇಲ್ಲ ಐತೆ ನೋಡ್ರಿ. ಓ ವ್ಯಾಲ್ಯೂ ಎಲ್ಲ ವೆಯ್ತು, ಒಂದು ಪೈಸನೂ ಕೊಡಲ್ಲ ಯಾರು.
ಹ್ಞೂ, ಆ ಥರ ಬಂದರೆ ವ್ಯಾಲ್ಯೂ ಕಮ್ಮಿ ಹೋಯ್ತದು, ತಿನ್ನೋಕ್ಕೂ ಆಗಲ್ಲ ನಾವು.
ಇದು 1 ರೂಪಾಯಿ ಒಬ್ರು ಬಿಸಾಕ್ಬೇಕಿತ್ತು ನೀಚೆ ಆಚೆಗೆ, ಕಟ್ಟಲ್ಲ ಇದು ಕಟ್ಟೆಗೆ ನೋಡಿ.
ಹ್ಞೂ ಹ್ಞೂ ಓಹೋ ಹೋ, ಓಕೆ ಓಕೆ.
ಇದು
ಅಡುಗೆಗೆ ಯಾರು ಉಪಯೋಗಿಸಲ್ಲ, ಮುಟ್ಟೋದಿಲ್ಲ.
ಅಡುಗೆಗೆಲ್ಲ ಸರ್ ಯಾರು ಮುಟ್ಟೋದೇ ಇಲ್ಲ ಸರ್, ಮುಟ್ಟೋದೇ ಇಲ್ಲ, ಹೋಯ್ತದೆ ಬಿಸಾಕ್ಬೇಕಷ್ಟ.
ಹ್ಞೂ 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 ಓಕೆ ಸರ್. ಇವತ್ತು ಸರ್ ಅಂದಾಜು ಎಷ್ಟು ಮೂಟೆ ಎಷ್ಟು ಕಟ್ಟಾಗಿರ್ಬೋದು ಇವತ್ತು?
ಇವತ್ತೊಂದು 500 ಕಟ್ ಮಾಡಿ.
500 ಕಟ್ಟು. ಹ್ಞೂ, ಇವತ್ತು ಸಾಯಂಕಾಲ ಒಳ್ಳೆ ಖಾಲಿ ಆಗ್ಬಿಡುತ್ತೆ.
ಹಾಂ, ಆಗೋದು ಸಂಜೆ 6 ಗಂಟೆ ಅಷ್ಟಕ್ಕೆಲ್ಲ ಕ್ಲೀನ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಓಕೆ. ಯಾರಿಗೆ ಎಷ್ಟು ಹೋಲ್ಸೇಲ್ ಬಲ್ಕಲ್ಲಿ ಬೇಕು ಅಂದರೂ ಕೊಡ್ತೀರಾ ನೀವು ತರಕಾರಿ ಏನು ಬೆಳೆದಿರೋದು?
ಖಂಡಿತ ಖಂಡಿತ ಖಂಡಿತ.
ಇನ್ನೊಂದ್ಸಲ ತಮ್ಮ ಫೋನ್ ನಂಬರ್ ಹೇಳ್ಬಿಡಿ ಸರ್.
9845508489.
ಓಕೆ, ತಮ್ಮ ಹೆಸರು?
ಶ್ರೀನಿವಾಸು.
ಶ್ರೀನಿವಾಸ್.
ಹಾಂ, ಚಾನಲ್ ಇದು ಕೃಷ್ಣಸಾಗರ.
ಯಾವ ಊರಿದು?
ಇದು ನಮ್ಮ ಸ್ವಂತ ಊರು ಬಂದು ಬಿದ್ದೆ ಇದು ತ್ಯಾರೆಕೆರೆ ಅವರು.
ಕೃಷ್ಣಸಾಗರ. ಹೋಬಳಿ ಇದು? ಹೋಬಳಿ ತಾವರೆಕೆರೆ ಹೋಬಳಿನಾ? ತಾವರೆಕೆರೆ ಹೋಬಳಿ, ಬೆಂಗಳೂರು ಗ್ರಾಮಾಂತರ.
ಹಾಂ, ಗ್ರಾಮಾಂತರ ಇದು.
ಓಕೆ ಓಕೆ. ಹ್ಞೂ, ಯಾರ ಬೇಕು ಅಂದರೂ ನೀವು ಬೆಂಡೆಕಾಯಿ, ಮೂಲಂಗಿ,
ಅದೇ ಒಂದು 4-5 ಥರ ತರಕಾರಿ ಸಿಗುತ್ತೆ ಫ್ರೆಶ್ ಆಗಿ.
ಬೇರೆ ಇನ್ನು ಸೊಪ್ಪಂದರೆ ಇದು ದಂಟು, ಹ್ಞೂ, ಗೆಡ್ಡೆಕೋಸು.
ಗೆಡ್ಡೆಕೋಸು, ದಂಟು ಅವೆಲ್ಲ ಸಿಗುತ್ತೆ.
ಓಕೆ, ಧನ್ಯವಾದ ಸರ್ ಮಾಹಿತಿಗೆ.
Okay sir, thank you.
Thank you. Okay.